ಹಾ, ಹೊಡಿ ಶಾವ್ಗ್ಯಾಗ ಮಜ್ಜಿಗೆ. ನೋಡ ನೋಡ, ಎಷ್ಟು ಚಂದ. Table topper number one Gujarat Titans. ಹೊಡೀರಿ ಅಲ್ಲಿಗೆ ನಾವಿನ ಒಯ್ದ. ಏನ್ರಿ ನನ್ನ ಕ್ಯಾಪ್ಟನ್ಸಿ? ಎಂತ ಎಂತ ಟೀಮ್ಗಳು ನನಗಿಂತ ಕೆಳಗದಾವು, ನಾ ಟಾಪ್ ಒನ್ ಒಳಗದೀನಿ. ಏ, ಫುಲ್ ಖುಷಿ ರೀ. ನವನ ಹಿಂದಿನ ವರ್ಷ ಜಗ್ಗಿ ತೊಳಗ್ ಒಗದ್ ಬಿಟ್ಟಿದ್ರು, ಏ ನಾವು ನಡೆ ಮಗನ, ನಿನಗೇನ್ ಕ್ಯಾಪ್ಟನ್ಸಿ ಮಾಡಕ್ ಬರ್ತದ ಅಂತೇಳಿ. ಆದ್ರ ಈ ವರ್ಷ ಟಾಪ್ ನಾನ ಅದೀನ್ರಿಪ್ಪ. ಏ ಗಿಲ್ಲ ಗಿಲ್ಲ ಗಿಲಕ್ಕ, ವೇಟ್ ವೇಟ್ ಮಾಡ, ಬರಾಕತ್ತೇವಿ ಬರಾಕತ್ತೇವಿ. ಮ್ಯಾಲ ಒಬ್ರೊಬ್ಬರನ್ನ ತುಳಿದ ಮ್ಯಾಲ ಹೋಗಿ ಬಿಡ್ತೇವಿ ನೋಡಾಕತ್ತಿ. ಡೆಲ್ಲಿ ಆಯ್ತು, ಪಂಜಾಬ್ ಆಯ್ತು, ಎಲ್ಲಾರ್ನು ಒಟ್ಟ ಬಾಳಿಲ್ಲ. ಮೂರ್ ನಂಬರ್ ಅದೇವು. ಇನ್ನೊಂದ್ ಎರಡ್ ಮ್ಯಾಚ್ ಗೆದ್ದೇವು ಅಂದ್ರ, ನೀವು ಒಂದ್ ಎರಡ್ ಮ್ಯಾಚ್ ಸೋತ್ರಿ ಅಂದ್ರ ಮುಗ್ದು ಹೋಯ್ತ. Top one R C B, one and only R C B. Hello ಮಾಲಕ ಕೊಹ್ಲಿ ಅಣ್ಣ, ಯಾವ ಲೆಕ್ಕಾಚಾರದ ಮ್ಯಾಗ ಹೇಳತ್ತಿಪ್ಪ ನೀನು ನಂಬರ್ ಒನ್ ಹೊಕ್ಕಿನ ಅಂತೇಳಿ? ನಾವು ನಿಮ್ಗಿಂತ ಹೆಚ್ಚು ಗೆದ್ದೆವು, ಮತ್ತ ಮ್ಯಾಚ್ನು ಇನ್ನೂ ಕಡಿಮೆ ಮಾಡ್ಯೆವು. ಏಳ್ ಮ್ಯಾಚ್ ಆಡ್ಯೆವು, ಐದನ್ನ ಗೆದ್ದೆವು ನಾವು. ಹೆಂಗ್ ಸೋಲ್ತೇವಪ್ಪ ನಾವು? ನಾವ್ ಎರಡು ಸೋಲ್ಬೇಕು, ನೀವು ಒಂದ್ ಗೆಲ್ಬೇಕು. ಹಿಂಗೆಲ್ಲ ಲೆಕ್ಕಾಚಾರ ಆದ ಬಳಿಕ ಅವಾಗ ಬರ್ತೀರಿ ನೀವು ಮ್ಯಾಲ. ನಾವ್ಯಾಕ ಸೋಲುನು? ಹಾ, ನನಗ್ ಗೊತ್ತೈತಿ, ನನಗ್ ಗೊತ್ತೈತಿ, ನೀವೆಲ್ಲ ಟಾಪ್ ಒನ್ ಒಳಗ್ ಹೋಗ್ಲಾಕ ಲೆಕ್ಕಾಚಾರ ಹಾಕಾಕತ್ತೀರಿ. ನಿಮ್ಮನ್ನ ಮೂರು ಮಂದಿನ ಬಡದ ಟಾಪ್ ಒಳಗ ನಾವು ಹೋತೇವ್ ನೋಡಾಕತ್ತೀರಿ ನೀವು. ಮೊದಲ ನಮ್ಮ ಹುಲಿ ಶಶಾಂಕ ಹೇಳ್ಬಿಟ್ಟಾನ ಅಡ್ವಾನ್ಸ್, ನಾವು ಒಯ್ದು ಒಬ್ಬ ಯೂಟ್ಯೂಬರ್ಗ ಟಾಪ್ ಟೂ ಒಳಗ ನಾವ್ ಇರ್ತೇವ್ ಅಂತೇಳಿ. ಟಾಪ್ ಒನ್ ನಾವ್ ಇರ್ತೇವ್, ಟಾಪ್ ಟೂ ಒಳಗ ನೀವು ಜಗಳ ಆಡ್ರಪ್ಪ, ಯಾರು ಬರ್ತೀರ ಗೊತ್ತಿಲ್ಲ. ಟಾಪ್ ಟೂ ಫಸ್ಟ್ ಅಂತೂ ಬಿಟ್ಕೊಡೋ ಮಾತೇ ಇಲ್ಲ ಮತ್ತೆ ನಮ್ಮದು. ಹಾ, ನಮಗೆ ಅಲ್ಲಿ ಬಿಟ್ಟಿರ ಏನ್ ಮತ್ತ ಲೆಕ್ಕನ ಹಿಡಿದಿರೋ ಏನಿಲ್ಲ? ಏ, ನಮ್ಮ ಮಾಲಕ ಹೆಂಗದನ್ ಗೊತ್ತೈತ್ಲ? ನಾ ಕ್ವಾಲಿಫೈ ಆಗ್ಲಿಕ್ಕಂದ್ರ ನನ್ನ ಕುತ್ತಿಗೆ ಹಿಚ್ಚಿಕಿ ಕೊಂದ ಬಿಡ್ತಾನ ನಮ್ಮ ಮಾಲಕ. ಮೊದಲ ಕೆಟ್ಟ ಬಿರ್ಸದನ ಮತ್ತ ನಾವು ಒಯ್ದ. ನಾವ್ ಹೆಂಗ್ರ ಮಾಡಿ ಗೆಲ್ಲಬೇಕು ಮಾರೇ ಮ್ಯಾಚ್ಗಳು, ಇಲ್ಲಿಕಂದ್ರ ಹೊಡೆದ ಹೆಣಾನೆ ಹಾಕ್ತಾನ ನಮ್ಮ ಮಾಲಕ. ನೋಡಪ್ಪ, ಯಾರ್ ಬೇಕಾದ್ರೂ ನಂಬರ್ ಒನ್ ಇರ್ರಿ, ಯಾರ್ ಬೇಕಾದ್ರ ನಂಬರ್ ಟೂ ಇರ್ರಿ. ನಾವು ಬರೇ ನಾಲ್ಕು ನಂಬರ್ ಕ್ವಾಲಿಫೈ ಆದ್ರ ಸಾಕ, ಎಲ್ಲಾರ್ನು ಬಡದ್ ಬಡದ ತಳ ಹಾಕ್ತೇವ್. ಮೊದಲ ಗೊತ್ತೈತ್ಲ ಮುಂಬೈದವ್ರ, ಅದು ಏನತ್ತಾರ, ಕಂಬ್ಯಾಕ್ ಆಗ್ಬಿಟ್ಟದ. ಏನ ತಿರುವಾಡ್ ಕಟ್ಟಿಯೋದು ಒಂದ ನಮದ ನೋಡ್ರಿಪ್ಪ ಇನ್ನ. ಹಾ, ನಮಗೂ ಮರಿಬೇಡ್ರಪ್ಪ, ಡಿಪೆಂಡಿಂಗ್ ಚಾಂಪಿಯನ್ ಅದು, ಡಿಪೆಂಡಿಂಗ್ ಚಾಂಪಿಯನ್. ಹೋದ ವರ್ಷ ಚಾಂಪಿಯನ್ ಆಗಿರಿ, ಈ ವರ್ಷ ನೀವು ಹೋರ್ ಅಂತೇಳಿ ನೀವು ಮಾಡದಿರ್ಬೇಕ ನೋಡ್. ಮತ್ತ ನಾವು ಯಾವ ಯಾವ ಟೈಮ್ನಾಗ ಯಾರ್ಯಾರಿಗೆ ಮಣ್ಣು ಕೊಡ್ತೇವ ಅನ್ನೋದು ಗೊತ್ತಾಗಂಗಿಲ್ಲೇನ ನೋಡಪ್ಪ. ನಾವು ನೀವು ಯಾಕೆ ಜಗಳ ಆಡುನು? ನಮ್ಮ ಅಭಿಮಾನಿಗಳ ಹೇಳಿ ಹೇಳ್ರಪ್ಪ. ಅಭಿಮಾನಿಗಳ, ಯಾರ್ ಟಾಪ್ ಟೂ, ಯಾರ್ ಟಾಪ್ ತ್ರೀ ಒಳಗೆ ಇರ್ತದ? Top two, top three, top one ನೀವ ಕಾಮೆಂಟ್ ಮಾಡ್ರಿ. ನಾವು ಯಾರ್ ಕಾಮೆಂಟ್ ಕರೆಕ್ಟ್ ಆಗ್ತದ ನೋಡು ಲಾಸ್ಟಿಗೆ.